ಹೆಂಗಸರು ಅಡಿಗೆ ಕೋಣೆಯಲ್ಲಿ ಮಾಡುವಂತಹ ಈ ತಪ್ಪುಗಳಿಂದ ನಿಮ್ಮ ಮನೆಗೆ ದರಿದ್ರಗಳು, ಕಷ್ಟಗಳು, ಜೀವನದಲ್ಲಿ ಬರಬಾರದಿರುವಂತಹ ಸಮಸ್ಯೆಗಳು ಎದುರಾಗುತ್ತೆ. ಇಂತಹ ತಪ್ಪುಗಳು ನೀವು ಮಾಡುತ್ತಿದ್ದರೆ ಇವತ್ತಿಂದಲೇ ಅದನ್ನು ನಿಲ್ಲಿಸಬೇಕು. ಅದು ಯಾವ ಯಾವ ಕಾರಣಕ್ಕೆ ನೀವು ಈ ತಪ್ಪುಗಳನ್ನು ಮಾಡ್ತಿದ್ದೀರೋ ಅದು ನಿಮಗೆ ಗೊತ್ತಿರಬೇಕಾಗತ್ತೆ. ಇದನ್ನು ಸರಿ ಮಾಡಿಕೊಳ್ಳುವ ಬಗ್ಗೆ ಹೇಗೆ, ಆ ತಪ್ಪುಗಳು ಯಾವುದು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಮನೆಯ ಕಷ್ಟಗಳು ನಿವಾರಣೆ ಆಗಲಿ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ರಿಪ್ಲೈ ಮಾಡುವ ಮುಖಾಂತರ ಉತ್ತರವನ್ನು ನೀಡ್ತೇವೆ. ನಿಮ್ಮ ಜೀವನದಲ್ಲಿರುವಂತಹ ಅನೇಕ ಸಮಸ್ಯೆಗಳು, ಕಷ್ಟಗಳು, ದುಃಖಗಳು, ಹೇಳಿಕೊಳ್ಳಲಾಗದಂತಹ ರಹಸ್ಯಮಯವಾದಂತಹ ತೊಂದರೆಗಳು ಏನೇ ಇತ್ತು ಅನ್ನೋದಾದರೂ ಕೂಡ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಇನ್ನು ಅಡಿಗೆ ಕೋಣೆಯಲ್ಲಿ ಹೆಂಗಸರು ಮಾಡುವಂತಹ ಇಂತಹ ತಪ್ಪುಗಳು, ಅದರಲ್ಲಿ ಪ್ರಮುಖವಾಗಿ ಬೆಳಗ್ಗೆ ಎದ್ದ ತಕ್ಷಣ ಮುಖವನ್ನು ತೊಳೆಯದೆ, ಕೈಕಾಲನ್ನು ತೊಳೆಯದೆ ಅಡುಗೆ ಮನೆಗೆ ಪ್ರವೇಶ ಮಾಡುವುದು. ಮೈಲಿಗೆಯಾಗಿ ಇರ್ತೀರಿ, ಅಡುಗೆ ಮನೆಗೆ ಪ್ರವೇಶ ಮಾಡಿ ಅಲ್ಲಿ ನೀವು ಕಾಫಿ ತಿಂಡಿಯನ್ನು ಮಾಡುವುದರಿಂದಲೂ ಕೂಡ ನಿಮ್ಮ ಅಡುಗೆ ಕೋಣೆಯಿಂದ ಬರುವಂತಹ ಯಾವುದೇ ಒಂದು ವಸ್ತು ಆದರೂ ಅದು ನಕಾರಾತ್ಮಕತೆಯಿಂದ ಕೂಡಿರುತ್ತದೆ. ತಿಂಡಿ ಪದಾರ್ಥಗಳಿಗೆ ನಕಾರಾತ್ಮಕತೆ ಸೃಷ್ಟಿಯಾಗುತ್ತದೆ. ಆ ದಿನ ಪೂರ್ತಿ ನಿಮ್ಮ ಮನೆಯವರಾಗಲಿ ನೀವಾಗಲಿ ಚೆನ್ನಾಗಿರುವುದಿಲ್ಲ. ಅಡುಗೆ ಕೋಣೆಯನ್ನು ಸ್ವಚ್ಛ ಮಾಡದೆ ಮತ್ತು ಗಲೀಜಾಗಿಟ್ಕೊಂಡಿದ್ರೂ ಕೂಡ ಆ ಮನೆಗೆ ಶ್ರೇಯಸ್ಕರ ಅಲ್ಲ. ಆಹಾರವನ್ನು ಮಾಡುವಂತಹ ಸ್ಥಳ ಯಾವಾಗಲೂ ಪರಿಶುದ್ಧವಾಗಿ ಇರಬೇಕು. ಮಹಾಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿ ಸದಾಕಾಲ ಅಡುಗೆ ಮನೆಯಲ್ಲಿ ಇರುತ್ತಾರೆ. ಅವರಿಗೆ ಅಡುಗೆ ಕೋಣೆ ಶುದ್ಧವಾಗಿಲ್ಲದಿದ್ದರೆ ಆ ಮನೆಯಲ್ಲಿ ಅವರು ಲಕ್ಷ್ಮಿಯಾಗಲಿ ಅನ್ನಪೂರ್ಣೆಯಾಗಲಿ ಎಂದಿಗೂ ನೆಲೆಸುವುದಿಲ್ಲ. ಆದ್ದರಿಂದ ಶುದ್ಧವಾಗಿಟ್ಟುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಕಷ್ಟಗಳು ಎದುರಾಗುತ್ತಿದ್ದರೆ, ದುಃಖಗಳು ಇದ್ದರೂ ಕೂಡ ಅಡುಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಳಬಾರದು, ಕಣ್ಣೀರನ್ನು ಹಾಕಬಾರದು. ಇದು ಕೂಡ ನಿಮ್ಮ ಮನೆಗೆ ದರಿದ್ರವನ್ನು ತಂದುಕೊಡುತ್ತೆ. ನಿಮಗೆಷ್ಟೇ ಕಷ್ಟ ಇರಲಿ, ಎಷ್ಟೇ ನೋವಿರಲಿ, ಹೆಂಗಸರು ಮಾತ್ರ ಅಡುಗೆ ಮನೆಯಲ್ಲಿ ಅಳಲೇಬಾರದು. ಹಾಗೂ ಪೊರಕೆಯನ್ನು ಸ್ವಚ್ಛ ಮಾಡಿದ ನಂತರ ಅಡುಗೆ ಕೋಣೆಯಲ್ಲಿ ಇಡಲೇಬೇಡಿ, ಅದನ್ನು ಹೊರಗಡೆ ಇಡಬೇಕು. ಇನ್ನು ಕೆಲವರು ನಾವು ನೋಡಿದ ಹಾಗೆ ಹೊಸದಾಗಿ ಮದುವೆ ಆಗಿರುವಂತಹ ದಂಪತಿಗಳು ಅಡುಗೆ ಮನೆಯಲ್ಲೇ ಅವರು ಶುರು ಹಚ್ಕೊಂಡ್ಬಿಡ್ತಾರೆ. ಇದನ್ನು ಕೂಡ ನೀವು ಮಾಡಬಾರದು. ಅಡುಗೆ ಮನೆ ಅಂದಮೇಲೆ ಪವಿತ್ರವಾದ ಸ್ಥಳ ಆಗಿರುತ್ತೆ. ಅದಕ್ಕೆ ಆದಂತಹ ಪ್ರತ್ಯೇಕವಾದ ಕೋಣೆಗಳಿರುತ್ತೆ, ಬೆಡ್ರೂಮ್ ಇರುತ್ತೆ, ಅಲ್ಲಿ ಮಾತ್ರ ಮಾಡಬೇಕೆ ಹೊರತು ಅಡುಗೆ ಕೋಣೆಯಲ್ಲಿ ಲೈಂಗಿಕ ಕ್ರಿಯೆ ನಡೆಸುವುದಾಗಲಿ ಅಥವಾ ರೊಮ್ಯಾನ್ಸ್ ಮಾಡುವುದಾಗಲಿ ಇವೆಲ್ಲವೂ ಕೂಡ ನಿಷೇಧವಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಮಾಡಬೇಕಾಗಿರುವ ಕೆಲಸ ಅಂದರೆ ಹೆಣ್ಣು ಮಕ್ಕಳು ಹಾಲನ್ನು ಕಾಯಿಸಬೇಕು. ಹಾಲನ್ನು ಕಾಯಿಸುವಾಗ ಓಂ ಶ್ರೀ ನಾರಾಯಣಾಯ ನಮಃ ಅಂತ ಹೇಳುತ್ತಾ ನೀವು ಹಾಲನ್ನು ಕಾಯಿಸಿ ಮತ್ತು ಅದರಲ್ಲಿ ಕಾಫಿ ಮಾಡಬೇಕು, ಮುಂದಕ್ಕೆ ಏನು ಮಾಡಬೇಕು ಅದನ್ನು ಮಾಡಿಕೊಂಡು ಹೋಗಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಆ ದಿನ ಪೂರ್ತಿ ಒಳ್ಳೆಯ ಧನ ಲಾಭಗಳು ಯಶಸ್ವಿಯಾಗಿ ಆಗುತ್ತೆ. ಹಾಗೂ ನಿಮ್ಮ ಜೀವನದ ಇನ್ನಿತರ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.